ನಮ್ಮ challenging star Darshan. ದಾಸ ಇಟ್ರೆ ವರ ಕೊಟ್ರೆ ಶಾಪ ಕಂಡ್ರಲೇ. ಯಾವತ್ತಷ್ಟೇ ಅಣ್ಣ, ಹೀರೋ ಮಕ್ಳು ಹೀರೋ ಆಗೋದು ಕಾಮನ್. ಅದ್ರ ಬಕ್ಕಳ ನಾಯಕನ ಮಗನ ಹೀರೋ ಮಾಡ್ದಂತ ಕರ್ನಾಟಕ ಜನತೆಗೆ, ಅದರಲ್ಲೂ ನನ್ನ ಮಂಡ್ಯ ಜನತೆಗೆ ಹ್ಯಾಟ್ಸ್ ಆಫ್ ಅಣ್ಣ. ಕರ್ನಾಟಕ ಅಂತಂದ್ರೆ ಪ್ರೀತಿ, ಕರ್ನಾಟಕ ಅಂತಂದ್ರೆ ಪ್ರೇಮ, ಕರ್ನಾಟಕ ಅಂತಂದ್ರೆ ಸ್ವಾಭಿಮಾನಕ್ಕೆ ಹೆಸರಾಗಿರೋ ಅಂಥದ್ದು. ಅಂತ ಕರ್ನಾಟಕದಲ್ಲಿ ತಾಯಿ ವಿಷಯ ತಾಯ್ನಾಡು ವಿಷಯಕ್ಕೆ ಬಂದ್ರೆ ಜಾಗ ಯಾವುದೇ ಇರಲಿ, ಅಡ್ಡ ಯಾವುದೇ ಇರಲಿ, ಮುಲಾಜಿಲ್ದೆ ನುಗ್ಗೊಡಿತಕ್ಕಂಥ ತಾಕತ್ತು ಕೆಚ್ಚದೆ ಕನ್ನಡಿಗರಿಗಿದೆ. ಜೈ ಸಂಗೊಳ್ಳಿ ರಾಯಣ್ಣ, ಜೈ ಕರ್ನಾಟಕ ಮಾತೆ. ಬಲ್ ಬಲ್ ಮಾತಾಡಕ್ಕಿಲ್ವಾ? Thank you ಸ್ನೇಹಿತರೆ. ಇದಾದ್ಮೇಲೆ ಸಿಕ್ಕಿದ್ರು ನಮಗೆ ಮತ್ತೊಬ್ರು, ಅವರೇನೆ ನಮ್ಮ ರಾಕಿಂಗ್ ಸ್ಟಾರ್ ಯಶ್. ನಮ್ಮ ಮಂಡ್ಯ ಸತೀಶ್ ಅವ್ರದ ಒಂದು ಸಂಭಾಷಣೆ ನೋಡೋಣ, ಏನು ಹೇಳ್ತಾರೆ ಅವ್ರಿಗೆ, ಏನ್ ರೆಸ್ಪಾನ್ಸ್ ಮಾಡ್ತಾರೆ. ಒಂದು ಚಿಕ್ಕ ಡ್ರಾಮಾ ಶೈಲಿಯ ಒಂದು ಮಾತುಕತೆ. ಲೇ ಅಣ್ತಮ್ಮ, ಹಂಗ ಹಿಂಗ ಹೆಂಗ ಇದ್ದೆ ಹಿಂಗಾಗೋದೆ ನೋಡು ಅಣ್ತಮ್ಮ, ಬಾಮೈದ ಚಿಕ್ಕಪ್ಪ, ಹಾಯ್ ಮಂಡ್ಯ ಬಾಯ್ಸ್. ಅಯ್ಯೋ ಹೋಗಪ್ಪ, ನನಗಂತೂ ತಲೆ ಕೆಟ್ಟೋಗ್ಬಿಡ್ದ. ಲೂಸಿ ಮಾತ್ರ ನುಂಗಿ ನುಂಗಿ ಬೆಳಿಗ್ಗೆ ಒಂದು ಕನಸು ಕಾಣೋದು, ಬ್ಯಾಟ್ರಿ ಬಿಡೋದು ತತ್ತು ಎಲ್ಲ ಕುರಿ ಮಂದೆ ಇದ್ದಂಗೆ ಅವ್ರೆ. ಏನು ಗೊತ್ತಾಯ್ತಲ್ಲಕಲ ಲೇ ಎಂಟ, ಏನು ಹೇಳ ಇವತ್ತು ಏನ್ಲ? ಲೇ ಇವತ್ತು ನಮ್ಮ ಚೆಲುವರಾಯಣ್ಣನ ಮಗಂದು ಹ್ಯಾಪಿ ಬರ್ಡೇ ಕಲ, ಅಂದ್ರೆ ಹ್ಯಾಪಿ ಬರ್ಡೇ ಒಂದು ಆಡಿಯೋ ರಿಲೀಸ್ ಕಲ, ಅದಕ್ಕೋಸ್ಕರ ಎಲ್ಲ ಬಂದಿವಿ ಕಲ. ಸರಿಯಾಗಿ ತಿಳ್ಕೊಳ್ಳ ಸತೀಶ. ಅಯ್ಯೋ ಹೋಗಪ್ಪ, ತಲೆ ಕೆಟ್ಟೋಗ್ಬಿಡ್ದೆ ಯಾಕೋ. ಲವ್ ನನಗೆ ಗೊತ್ತಿಲ್ಲಕಲ್ಲ, ಯಾಕೆ ನೀನು ನೋಡಿದ್ರೆ ಎಲ್ಲರನ್ನು ಗಂಡು ಮಕ್ಳು ಅಣ್ಣ ತಮ್ಮತಿಯ, ಹೆಣ್ಮಕ್ಳನ್ನ ಯಾಕಲ ಅಕ್ಲಂಗ ಏನಲ್ಲ ಹೇಳ ಹೇಳ ಹೇಳ. ಲವ್ ನಮ್ಮ ಮಂಡ್ಯ ಐಕ್ಳು ಸಾಮಾನ್ಯನಿಲ್ಲ. ಯಾವತ್ತು ಗಂಡು ಮಕ್ಳು ನಮ್ಮ ಮಂಡ್ಯ ಐಕ್ಳಿಗೆ ಅಣ್ಣ ತಮ್ಮಂದ್ರಿದ್ದಾಗೆ, ಹೆಣ್ಮಕ್ಳು ಯಾವತ್ತಿದ್ರು ಮಾವನ ಮಕ್ಳು ಅತ್ತೆ ಮಕ್ಳು ಅಣ್ಣ ತಮ್ಮ. ಸ್ನೇಹಿತರೆ, ಇವ್ರು ಬಂದು ಹಿಂಗ್ ಹೋದ ತಕ್ಷಣನೇ ಈಗ ನಿಮ್ ಮುಂದೆ ಬರ್ತಾ ಇದಾರೆ ನಮ್ಮ ಹುಚ್ಚ ವೆಂಕಟ್.
ನನ್ ಮಗ, ನನ್ ಎಕಡ, ಇದನ್ನ ದಯವಿಟ್ಟು ಯಾರು ಅನ್ಬೇಡಿ, ಅರ್ಥ ಆಯ್ತಾ? ಓಪನ್ ಆಗಿ ಹೇಳ್ತಾ ಇದ್ದೀನಿ. ಏನೋ ಆ ಝೂಮಲ್ಲಿ ಹೇಳಿದ್ದೆ, ಯಾರು ಕೂಡ ಹೇಳ್ಬೇಡಿ. ಆದ್ರೆ ಒಂದು ಎಕಡನ ತಪ್ಪೇನಲ್ಲ ಗೊತ್ತಾ? ಐದು ನಿಮಿಷ ಚಪ್ಪಲಿ ಇಲ್ಲದೆ ಟಾಯ್ಲೆಟ್ಗೆ ಹೋಗಿದ್ದು ಬರ್ತೀರಾ? ಮರ್ಯಾದೆ ಕೊಡಿ ಚಪ್ಪಲಿಗೆ, ಯಾವತ್ತು ನಮ್ಮನ್ನು ಹೊತ್ಕೊಂಡು ತಿರುಗಾಡುತ್ತೆ. ಅದಕ್ಕೆ ನಾನು ಯಾವಾಗಲೂ ಎಕ್ಕಡ ಅನ್ಕೋತೀನಿ ಅಷ್ಟೇ, ತಪ್ಪೇನಿಲ್ಲ, ಅರ್ಥ ಆಯ್ತಾ? ಕೆಲವರು ಹೆಣ್ಮಕ್ಳಿಗೆ ಫೋನ್ ಕೊಡಿಸ್ತೀರಾ, ಗಾಡಿ ಸುತ್ತಾಡಿಸ್ತೀರಾ, ಎತ್ತ ಅಪ್ಪ ಅಮ್ಮನಿಗೆ ಒಂದ್ ಜೊತೆ ಎಕ್ಕಡ ಕೊಡ್ಸಿದ್ದೀರಾ? ಎಕ್ಕಡ ಕೊಡಿಸ್ಬೇಕು.
ಇಲ್ಲ ಅಂದ್ರೆ ನಮ್ಮಪ್ಪ ಕೋಟ್ಯಾಧಿಪತಿ. ನಮ್ಮ ಅಂಬರೀಷ್ ಅಣ್ಣನಿಗೂ ಚಲುವರಾಯನ್ಗೂ ಹೇಳಿ ಕೋಟಿಗಟ್ಟಲೆ ಹಾಕ್ಸ್ಬಿಟ್ಟು ಎಲ್ಲರಿಗೂ ಲೋಡ್ಗಟ್ಟಲೆ ಚಪ್ಪಲಿ ತರಿಸಿ ಹಾಕ್ಸ್ಬಿಡ್ತೀನಿ, ಹಾಕೊಂಡು ತಿರ್ಗಾಡಿ ಅಂತ ಅಪ್ಪ ಅಮ್ಮಂದಿರಿಗೆ. ಅರ್ಥ ಆಯ್ತಾ? ಕಾವೇರಿ ನಿನ್ನ ಮಡಿಲಲ್ಲಿ ಮಲಗುವೆ ನಾನಮ್ಮ, ಹುಟ್ಟಿದ ಊರನ್ನು ಬಿಟ್ಟು ಬಂದ ಮೇಲೆ ಬಿಡೋದು ಇನ್ನೇನು ಬಾಕಿ ಇದೆ. ಬ್ಯಾಗು ಇಡೀ ಸೀದಾ ನಡಿ, ಮಂಡ್ಯ ಬೋರ್ಡು ನೋಡಿ ಬಸ್ಸು ಇಡಿ. ಓಕೆನಾ?